ಕರ್ನಾಟಕಕ್ಕೆ ಸಿಗಲಿದೆ ಎರಡು ಹೊಸ ರೈಲ್ವೆ ಮಾರ್ಗಗಳು. ಇದರ ಸಮೀಕ್ಷೆಗೆ ಈಗಾಗಲೇ ಹಣವನ್ನು ಬಿಡುಗಡೆ ಮಾಡಿದೆ. ಮಿನಿಸ್ಟರ್ ಆಫ್ ಸ್ಟೇಟ್ MOS, ರಾಜ್ಯ ಖಾತೆ ಸಚಿವರಾಗಿರುವಂತಹ, ರೈಲ್ವೆ ಮಿನಿಸ್ಟ್ರಿಯ MOS ಆಗಿರುವಂತಹ ವಿ ಸೋಮಣ್ಣನವರಿಂದ ಭಾರತ ಸರ್ಕಾರದಿಂದ ಈ ಒಂದು ಕರ್ನಾಟಕಕ್ಕೆ ಎರಡು ಹೊಸ ರೈಲ್ವೆ ಮಾರ್ಗಗಳ ಸಮೀಕ್ಷೆಗೆ ಹಣ ಬಿಡುಗಡೆ ಆಗಿದೆ. ಯಾವುದು ಈ ಹೊಸ ಮಾರ್ಗಗಳು ಮತ್ತು ವಂದೇ ಭಾರತ್ ಎಕ್ಸ್‌ಪ್ರೆಸ್ ಮತ್ತೊಂದು ರೈಲನ್ನು ಬಿಡಲಿಕ್ಕಿದೆ ಕರ್ನಾಟಕದಲ್ಲಿ, ಈಗಿರುವ ರೈಲುಗಳು ಎಷ್ಟು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಲಿಕ್ಕಿದ್ದೇವೆ. ಕರ್ನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ಈ ನಿಮ್ಮ ಧರಣೀಶ್ ಹೆಗಡೆ ಮಾಡುವ ನಮಸ್ಕಾರಗಳು. DNA YouTube channel ಅರ್ಪಿಸುವ ಬ್ರೇಕ್ ಡೌನ್ ಅಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ರೈಲ್ವೆ ಅಂತಕ್ಕಂಥದ್ದು ಒಂದು ದೇಶದ ನರನಾಡಿ ಇದ್ದ ಹಾಗೆ. Nook and corner of the country ಈ ರೈಲ್ವೆ ಹೋಗುತ್ತೆ. ರೈಲ್ವೆಯಲ್ಲಿ ಅತಿ ಹೆಚ್ಚು ಗೂಡ್ಸ್ ಮತ್ತು ಇನ್ನಿತರೆ ಸಲಕರಣೆಗಳು, ಟ್ರಾವೆಲ್ ಎಕ್ಸ್ಪೆಂಡಿಚರ್ಸು, ಕೋಲು ಇದೆಲ್ಲ ನಡೆಯುತ್ತಾ ಇರುತ್ತೆ. ಆದರೆ ಈ ರೈಲ್ವೆಯನ್ನು ಒಂದು ಎಲೆಕ್ಟ್ರಿಫಿಕೇಷನ್ ಆಗಿರ್ಬೋದು, ಇದರಲ್ಲೇ ಭಾರತ ಸರ್ಕಾರ ಕಳೆದ 14 ವರ್ಷ ತಳ್ಳಿದೆ. ಅಂದರೆ ರೈಲ್ವೆ ಎಲೆಕ್ಟ್ರಿಫಿಕೇಷನ್ ಕೇವಲ 15-16% ಈಗ 99-98% ತನಕ ತಂದಿದ್ದಾರೆ. ರೈಲ್ವೆ ಎಲೆಕ್ಟ್ರಿಫಿಕೇಷನ್ ತುಂಬ ಅತ್ಯಗತ್ಯ, ಒಪ್ಕೊಳ್ತೇವೆ. ಆದರೆ ರೈಲ್ವೆ ಡಬ್ಲಿಂಗ್ ಕೂಡ ಅತ್ಯಗತ್ಯ. ಕೆಲವೊಂದು ಕಡೆ ಆಗಿದೆ, ಕೆಲವೊಂದು ಕಡೆ ಆಗಿಲ್ಲ. ರೈಲ್ವೆ ಡಬ್ಲಿಂಗಿಂದ ಒಂದು ಟ್ರಾನ್ಸ್ಪೋರ್ಟೇಷನ್ ಟೈಮ್ ಏನಿರುತ್ತೆ ಅದು ಕಮ್ಮಿ ಆಗಲಿಕ್ಕಿದೆ. ರೈಲ್ವೆ ಡಬ್ಲಿಂಗ್ ಆಗಬೇಕು. ಅದಾದ ನಂತರ ಹೊಸ ಹೊಸ ರೈಲ್ವೆ ಮಾರ್ಗಗಳನ್ನು ತರಬೇಕು. ಸುಮಾರು ಹೊಸ ರೈಲ್ ಮಾರ್ಗಗಳನ್ನು ನಾವು ಕೇಳಿಬಿಟ್ಟೆ ಸುಮಾರು ವರ್ಷಗಳಾಗಿತ್ತು. ಅದನ್ನು ಭಾರತ ಸರ್ಕಾರ ಕೂಡ ಮನಗಂಡು ಹೊಸ ಹೊಸ ಮಾರ್ಗಗಳ ಸಮೀಕ್ಷೆಯನ್ನು ಎತ್ಕೊಳ್ತಾ ಇದೆ. ಅದೇ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೂಡ ಎರಡು ಹೊಸ ಮಾರ್ಗಗಳು ಬರಲಿಕ್ಕಿವೆ. ಯಾವುದು ಈ ಹೊಸ ಮಾರ್ಗಗಳು, ಎಷ್ಟು ಕಿಲೋಮೀಟರ್ ಇರುತ್ತೆ ಮತ್ತು ಬೇರೆ ಟೈಮ್ ಹೇಳೋ ಹಾಗೆ ಬರೀ ಸೌತ್ ಕರ್ನಾಟಕಕ್ಕೆ ಕೊಡ್ತಾ ಇದ್ದಾರೆ ಅಥವಾ ನಾರ್ತ್ ಕರ್ನಾಟಕನೂ ಈ ಸತಿ ಇನ್ವಾಲ್ವ್ ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ, ಎರಡು ಹೊಸ ರೈಲ್ವೆ ಮಾರ್ಗಗಳಿಗೆ ವಿ ಸೋಮಣ್ಣನವರು, ಮಿನಿಸ್ಟರ್ ಆಫ್ ಸ್ಟೇಟ್, ರಾಜ್ಯ ಖಾತೆ ಸಚಿವರು ಆಫ್ ರೈಲ್ವೆ ಮಿನಿಸ್ಟ್ರಿ ಏನಿದ್ದಾರೆ, ಇವರು ಎರಡಕ್ಕೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ, ಸಮೀಕ್ಷೆಗೆ ಹಣವನ್ನು ಕೂಡ ಎತ್ತಿಟ್ಟಿದ್ದಾರೆ. ಇದು ಯಾವ ಮಾರ್ಗಗಳು ಅಂತ ನೋಡಿದರೆ, ಮೊದಲನೇದು ನಮ್ಮ ಉತ್ತರ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ, ಅದು ಅಲ್ಮಟ್ಟಿಯಿಂದ ಯಾದಗಿರಿ ತನಕ. ಇದು ಮುದ್ದೇಬಿಹಾಳಕ್ಕೆ ತುಂಬ ಹೆಲ್ಪ್ ಆಗಲಿಕ್ಕಿದೆ. ಯಾಕಂದರೆ ಅವರು ಆಲ್ಮಟ್ಟಿಗೆ ಹೋಗ್ಬಿಟ್ಟು ಟ್ರೈನನ್ನು ಹತ್ತಬೇಕಿತ್ತು. ಇವಾಗ ಆಲಮಟ್ಟಿ ಟು ಯಾದಗಿರಿ ಒಂದು ರೈಲ್ವೆ ಟ್ರ್ಯಾಕ್ ಬರೋದ್ರಿಂದ, ಅಂದರೆ ಸಮೀಕ್ಷೆ ನಡೀತಾ ಇದೆ, ಹೊಸದಾಗಿ ಬಂದರೆ ಇದು 162 ಕಿಲೋಮೀಟರ್ಸನ್ನು ಕವರ್ ಮಾಡಲಿಕ್ಕಿದೆ. ಈ 162 ಕಿಲೋಮೀಟರ್ ಸ್ಟ್ರೆಚ್ಗೆ, ಅಂದರೆ ಯಾದಗಿರಿ ಟು ಹಲ್ಮಟ್ಟಿ. ಇದರ ಮಧ್ಯೆ ಮುದ್ದೇಬಿಹಾಳ ಬರೋದ್ರಿಂದ ಮುದ್ದೇಬಿಹಾಳದ ಜನರಿಗೆ ಮತ್ತು ವಿಜಯಪುರದ ಜನತೆಗೆ, ವಿಜಯಪುರ ಜಿಲ್ಲೆಯ ಜನತೆಗೆ ತುಂಬ ಅನುಕೂಲಕರವಾಗಲಿಕ್ಕಿದೆ. ಯಾಕಂದರೆ ಒಂದು ರೈಲ್ವೆ ಬರೋದ್ರಿಂದ ಅದರ ಫೇರ್ಸ್ ಕಮ್ಮಿ ಇರುವ ಕಾರಣ ಜನರಿಗೆ ಆಕ್ಸೆಸಬಲ್ ಇರುತ್ತೆ. ಪ್ರೈವೇಟ್ ಬಿಟ್ಬಿಟ್ಟು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಕಡೆ ಜನ ತಿರುಗಲಿಕ್ಕೆ ರೈಲ್ವೆ ಕೂಡ ಅತಿ ಮುಖ್ಯ. ಮತ್ತು ಈ ರೈಲ್ವೆ ಬರೋದ್ರಿಂದ ಅಲ್ಲಿಯ ಜನರಿಗೆ ಬೇರೆ ಸಿಟೀಸ್ಗೆ ಹೋಗಲಿಕ್ಕೆ ಅಥವಾ ಜಾಸ್ತಿ ಟ್ರಾನ್ಸ್ಪೋರ್ಟ್ ಆಗಲಿಕ್ಕೆ, ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ, ಅವರ ಬಿಸ್ನೆಸ್ಸನ್ನು ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ ಹೆಲ್ಪ್ ಆಗಲಿಕ್ಕಿದೆ. ಅದಾದ ನಂತರ ಇನ್ನೊಂದು ಮಾರ್ಗ ಬಂದ್ಬಿಟ್ಟು ಅರೆ ಮಲೆನಾಡಿಗೆ ಕೊಡಲಾಗಿದೆ. ಅರೆ ಮಲೆನಾಡು ಯಾವ ರೀಜನ್ ಬರುತ್ತೆ ಅಂತ ನೋಡಿದರೆ ಭದ್ರಾವತಿಯಿಂದ ಚಿಕ್ಕಜಾಜೂರು ತನಕ ಕೊಳ್ಳಲಾಗಿದೆ. ಈ ಭದ್ರಾವತಿಯಿಂದ ಚಿಕ್ಕಜಾಜೂರಿನ ಒಂದು ಸ್ಟ್ರೆಚ್ ಏನಿದೆ ಇದು 73 ಕಿಲೋಮೀಟರ್ ಅಂತ ಅಂದಾಜಿಸಲಾಗಿದೆ. ಈ 73 ಕಿಲೋಮೀಟರ್ ಏನು ಬರುತ್ತೆ ಇದು ಏಷ್ಯಾದ ಅತಿ ದೊಡ್ಡ ಕೆರೆಗಳಲ್ಲಿ ಎರಡನೇ ಸ್ಥಾನದಲ್ಲಿರುವ ಸೂಳೆಕೆರೆಗೆ ಅತಿ ಜನರನ್ನು ತಗೊಂಡೋಗ್ಲಿಕ್ಕೆ ಹೆಲ್ಪ್ ಮಾಡಲಿಕ್ಕಿದೆ. ಮತ್ತು ಚನ್ನಗಿರಿಯ ಅಡಿಕೆ ಏನಿದೆ ಅದರ ಬಿಸ್ನೆಸ್ಸನ್ನು ಹೆಚ್ಚು ಮಾಡಲಿಕ್ಕೆ ಟ್ರಾನ್ಸ್ಪೋರ್ಟೇಷನ್ನ ಒಂದು ಹೊಸ ರೂಟನ್ನು ತರಲಿಕ್ಕಿದೆ. ಅಂದರೆ ಭದ್ರಾವತಿ ಮತ್ತು ಚಿಕ್ಕಜಾಜೂರಿನ ತಗೊಂಡ್ರಿಂದ ಅಲ್ಲಿ ಬರುವಂತಹ ಜಾಗಗಳೇನಿದೆ, ಪ್ರೇಕ್ಷಣೀಯ ಸ್ಥಳಗಳಾಗಿರ್ಬೋದು, ಅಂದರೆ ಸೂಳೆಕೆರೆ ಆಗಿರ್ಬೋದು, ಮತ್ತು ಇನ್ನು ಟೂರಿಸ್ಟ್ ಆಸ್ಪೆಕ್ಟ್ಸ್ ಬಿಟ್ಟು ನಾವು ಎಕನಾಮಿಕಲ್ ಆಸ್ಪೆಕ್ಟ್ಸ್ ಕಡೆ ನೋಡಿದರೆ ಕೂಡ ಇಲ್ಲಿ ಹೊಸದಾಗಿ ಚನ್ನಗಿರಿಗೆ ಒಂದು ಟ್ರಾನ್ಸ್ಪೋರ್ಟೇಷನಿಗೆ, ಅದರ ಅಡಿಕೆಯ ಟ್ರಾನ್ಸ್ಪೋರ್ಟೇಷನಿಗೆ ಹೊಸ ಒಂದು ಮಾರ್ಗ ಸಿಗಲಿಕ್ಕಿದೆ. ಟ್ರಾನ್ಸ್ಪೋರ್ಟೇಷನ್ ಯಾವಾಗ ಬೆಳೆಯುತ್ತೆ ಆವಾಗ ಬಿಸ್ನೆಸ್ ಬೆಳೆಯುತ್ತೆ, ಬಿಸ್ನೆಸ್ ಯಾವಾಗ ಬೆಳೆಯುತ್ತೆ ಆರ್ಥಿಕತೆ ಬೆಳೆಯುತ್ತೆ, ಆರ್ಥಿಕತೆ ಯಾವಾಗ ಬೆಳೆಯುತ್ತೆ ಪರ್ ಕ್ಯಾಪಿಟಾ ಇನ್ಕಮ್ ಬೆಳೀಲಿಕ್ಕಿದೆ. ಇದು ತುಂಬ ದೊಡ್ಡ ಸೈಕಲ್ ಆಗಿರುತ್ತೆ, ಎಲ್ಲ ಇಂಟರ್ವೀನ್ಡ್ ಇರುತ್ತೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ವೀಕ್ಷಕರೇ, ಈ ಎರಡು ಪ್ರಾಜೆಕ್ಟ್ಗೆ ಸೇರಿ ಸುಮಾರು 5.87 ಕೋಟಿಯನ್ನ ಸಮೀಕ್ಷೆಗೆ ಎತ್ತಿಡಲಾಗಿದೆ. ಅಂದರೆ ಮೊದಲು ಸಮೀಕ್ಷೆ ಆಗುತ್ತೆ, ಅದಾನಂತರ DPR ಕೊಡ್ತಾರೆ. DPR ಅಂದರೆ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ. ಅದರಲ್ಲಿ ಎಷ್ಟು ಹಣ ಆಗುತ್ತೆ ಈ ಪ್ರಾಜೆಕ್ಟ್ಗೆ, ಎಷ್ಟು ತಿಂಗಳುಗಳು ಬೇಕಾಗ್ಬೋದು ಅಥವಾ ಎಷ್ಟು ವರ್ಷಗಳು ಬೇಕಾಗ್ಬೋದು, ಎಷ್ಟು ಲ್ಯಾಂಡ್ ಅಕ್ವಿಸಿಷನ್ ಆಗಲಿಕ್ಕಿದೆ, ಆ ಲ್ಯಾಂಡ್ನ ಪ್ರೈಸಸ್ ಎಷ್ಟಿದೆ, ಆ ಲ್ಯಾಂಡ್ಗೆ ನಾವೆಷ್ಟು ಆಸ್ಕಿಂಗ್ ಪ್ರೈಸ್ ಇರುತ್ತೆ, ಇದೆಲ್ಲದು DPR ಅಲ್ಲಿ ಬರುತ್ತೆ. DPR ಅಂದರೆ detailed project report. DPR file ಆಗಬೇಕು. ಅದಾದ ನಂತರ ಸರ್ಕಾರ ಅದನ್ನು ಬಡ್ಜೆಟ್ನಲ್ಲಿ ತಗೊಳ್ಬೇಕು, ಬಡ್ಜೆಟ್ನಲ್ಲಿ ಅದಕ್ಕೆ ಹಣ ನಿಗದಿ ಆಗಬೇಕು. ಆ ನಂತರ ಕೆಲಸ ಸ್ಟಾರ್ಟ್ ಆಗಬೇಕು. ಕೆಲಸ ಸ್ಟಾರ್ಟ್ ಆಗುವ ಮೊದಲು ಟೆಂಡರ್ ಕರಿಬೇಕು. ಟೆಂಡರ್ ಆದ ನಂತರ ಕೆಲಸ ಸ್ಟಾರ್ಟ್ ಆಗುತ್ತೆ. Tender most probably central government ಕಡೆನೇ ಇರುತ್ತೆ, ಯಾಕಂದರೆ ರೈಲ್ವೆ ಡಿಪಾರ್ಟ್ಮೆಂಟ್ ಕಡೆ ಬರೋದ್ರಿಂದ. ಈಗ ವೀಕ್ಷಕರೇ, ಇದಿಷ್ಟೊಂದು ದೊಡ್ಡ ಪ್ರಾಸೆಸ್ ನಮಗೆ ಮುಂದೆ ಇದೆ. ಆದರೆ ಒಂದು ಸಮೀಕ್ಷೆಗೆ ಹಣ ಎತ್ತಿಟ್ಟಿರೋದ್ರಿಂದ ಮೊದಲು ನಾವು ನೋಡಿದರೆ ಆಲಮಟ್ಟಿಯಿಂದ ಯಾದಗಿರಿ 162 ಕಿಲೋಮೀಟರ್ ಸ್ಟ್ರೆಚ್ಗೆ 4.05 ಕೋಟಿಯನ್ನು ಎತ್ತಿಡಲಾಗಿದೆ. ಅದಾದ ನಂತರ ಚಿಕ್ಕಜಾಜೂರಿಂದ ಭದ್ರಾವತಿ ಅಥವಾ ಭದ್ರಾವತಿಯಿಂದ ಚಿಕ್ಕಜಾಜೂರು ಸ್ಟ್ರೆಚ್ ಏನಿದೆ ಇದು 73 ಕಿಲೋಮೀಟರ್ ಬರಲಿಕ್ಕಿದೆ. ಇದಕ್ಕೆ 1.7 ಕೋಟಿಯನ್ನು ಎತ್ತಿಡಲಾಗಿದೆ.
ವೀಕ್ಷಕರೇ, ಈ ಒಂದು ಹಣವನ್ನು ಸಮೀಕ್ಷೆಗೆ ಅಂತ ಇಟ್ಟಿರೋದ್ರಿಂದ ಈ ಸಮೀಕ್ಷೆ ನಡೆದು DPR ಬರೋವರೆಗೂ ನಾವು ಕಾಯಬೇಕಾಗುತ್ತೆ. DPR ಬಂದ ನಂತರ ಅದರ ಫೀಸಿಬಿಲಿಟಿ ಅನ್ನು ನೋಡಿಕೊಂಡು ಸೆಂಟ್ರಲ್ ಗೌರ್ಮೆಂಟ್ ಅದಕ್ಕೆ ಹಣವನ್ನು ಕೊಡಲಿಕ್ಕಿದೆ ಮತ್ತು ಇದಕ್ಕೆ ಸ್ಟೇಟ್ ಕೂಡ ಲ್ಯಾಂಡ್ ಅಕ್ವಿಸಿಷನಲ್ಲಿ ಹೆಲ್ಪ್ ಮಾಡುವಂಥದ್ದು ಇರುತ್ತೆ. ಇದಾದ ನಂತರ ನಮ್ಮ ಕರ್ನಾಟಕಕ್ಕೆ 11ನೇ ವಂದೇ ಭಾರತ್ ಬರಲಿಕ್ಕಿದೆ. ಉಳಿದಂಥ 10 ವಂದೇ ಭಾರತ್ ಯಾವುದು ಅಂತಲೂ ನೋಡೋಣ. ಈ 11ನೇ ವಂದೇ ಭಾರತ್ ಏನು ಅಂತ ನೋಡಿದ್ರೆ, ಬ್ಯಾಂಗ್ಳೂರ್ ಟು ಧಾರವಾಡ ಇರುವಂತಹ ವಂದೇ ಭಾರತನ ಕಲಬುರ್ಗಿ ತನಕನೂ ತಗೊಂಡೋಗ್ಬೇಕು ಅಂತಕ್ಕಂಥದ್ದು ವಿಷಯದಲ್ಲಿತ್ತು. ಆದರೆ ನಾವು ಮೊದಲು ಏನು ನೋಡ್ತೇವೆ, ಈ 10 ವಂದೇ ಭಾರತ್ ಯಾವುದೆಲ್ಲ ಇದೆ ಅಂತಕ್ಕಂಥದ್ದನ್ನು ನಾವು ಮೊದಲು ನೋಡೋಣ. ಬೆಂಗಳೂರು ಧಾರವಾಡ ಮತ್ತು ಮಂಗಳೂರು ಮಡ್ಗಾಂವ್, ಹುಬ್ಳಿ ಪುಣೆ, ಬ್ಯಾಂಗ್ಳೂರು ಟು ಕಲಬುರ್ಗಿ, ಮೈಸೂರು ಟು ಚೆನ್ನೈ, ಬ್ಯಾಂಗ್ಳೂರ್ ಹೈದರಾಬಾದ್, ಬ್ಯಾಂಗ್ಳೂರ್ ಚೆನ್ನೈ, ಮೈಸೂರು ಚೆನ್ನೈ, ಮಂಗಳೂರು ತಿರುವನಂತಪುರ, ಬ್ಯಾಂಗ್ಳೂರ್ ಕೊಯಂಬತ್ತೂರ್, ಬ್ಯಾಂಗ್ಳೂರ್ ಮಧುರೈ, ಈ 10 ಇತ್ತು. ಈಗ ಧಾರವಾಡದಿಂದ ಕಲಬುರಗಿಗೆ ಎಕ್ಸ್ಟೆನ್ಷನ್ ಕೊಡುವಂತಹ ರೀತಿಲಿ ಇತ್ತು. ಆದರೆ ಅದನ್ನು ಬೇಡ ಅಂತ ಹೇಳಿಬಿಟ್ಟು they are bringing a separate railway service. ಇದಕ್ಕೆ ಫಸ್ಟ್ಲಿ ಕಮ್ಮಿ ಬೋಗಿಯನ್ನಿಟ್ಟು ಜನರ ರೆಸ್ಪಾನ್ಸ್ ಹೇಗಿದೆ ಅಂತ ನೋಡಿಕೊಂಡು ಅದಾದ ನಂತರ ಇದನ್ನು ಎಕ್ಸ್ಟೆಂಡ್ ಮಾಡುವಂಥದ್ದು ನಡೀಲಿಕ್ಕಿದೆ. ಇದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ವಂದೇ ಭಾರತ್ ಕಮ್ಮಿ ಕೋಚಸ್ಗಳನ್ನು ಹೊಂದಿರುತ್ತೆ, ಅದಲ್ಲದೆ 110 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗುತ್ತೆ. ಸುಮಾರು ಬ್ಯಾಂಗ್ಳೂರು ಟು ಕಲಬುರ್ಗಿ ಇವಾಗ ಬೇರೆ ಟ್ರೈನ್ಗಳು ತಗೊಳ್ಳೋದಕ್ಕಿಂತ 3ರಿಂದ 4 ತಾಸುಗಳು ಕಮ್ಮಿ ಆಗಲಿಕ್ಕಿದೆ ಟ್ರಾನ್ಸ್ಪೋರ್ಟೇಷನ್ ಟೈಮ್. 7 ತಾಸಲ್ಲಿ ನಾವು ರೀಚ್ ಮಾಡ್ತೇವೆ. ಬೆಳಿಗ್ಗೆ ಅಲ್ಲಿಂದ ಹೊರಟ್ರೆ ಮಧ್ಯಾಹ್ನ ಇಲ್ಲಿರ್ಬೋದು, ಮಧ್ಯಾಹ್ನ ಇಲ್ಲಿಂದ ಹೊರಟ್ರೆ ರಾತ್ರಿ ಅಲ್ಲಿರ್ಬೋದು, ಒಂದು ಸ್ಟ್ರೆಚ್ ಅಂತ ಇದನ್ನು ಕನ್ಸಿಡರ್ ಮಾಡ್ತೇವೆ ಅಂತ ಇದನ್ನು ಹೇಳ್ತಾ ಇದ್ದಾರೆ. ಅದಲ್ಲದೆ ಈಗ 2 ಹೊಸ ರೈಲ್ವೆ ಪ್ರಾಜೆಕ್ಟ್ಸ್ ಬಂದರೆ ಯಾವೆಲ್ಲ ನಮ್ಮ ರಾಜ್ಯದಲ್ಲಿ ಯಾವೆಲ್ಲ ಜಿಲ್ಲೆಗಳಿಗೆ ಹೆಲ್ಪ್ ಆಗುತ್ತೆ, 6 ಜಿಲ್ಲೆಗಳಿಗೆ ಹೆಲ್ಪ್ ಆಗುತ್ತೆ. ಮೇನ್ಲಿ 3 ಮೇಲಿನ ಜಿಲ್ಲೆಗಳು ಅಂದರೆ ಉತ್ತರ ಕರ್ನಾಟಕದ 3 ಜಿಲ್ಲೆಗಳು ಮತ್ತು ಮಧ್ಯ ಕರ್ನಾಟಕದ 3 ಜಿಲ್ಲೆಗಳಿಗೆ ಹೆಲ್ಪ್ ಆಗಲಿಕ್ಕಿದೆ. ಮೇಲೆ ಇರುವ ಮತ್ತು 3 ಮಧ್ಯದಲ್ಲಿರುವ ಜಿಲ್ಲೆಗಳು ಸೇರಿ ಟೋಟಲ್ 6 ಜಿಲ್ಲೆಗಳಿಗೆ ಹೆಲ್ಪ್ ಆಗಲಿಕ್ಕಿದೆ ಇದು. ಈ 6 ಜಿಲ್ಲೆಗಳು ಯಾವುದೆಲ್ಲ ಅಂತ ನೋಡಿದರೆ ದಾವಣಗೆರೆ, ಶಿವಮೊಗ್ಗ, ಚಿತ್ರದುರ್ಗ, ಇದು ಮಧ್ಯದ ಸ್ಟ್ರೆಚ್ ಆಯಿತು. ಅದಾದ ನಂತರ ಬಾಗಲಕೋಟೆ, ವಿಜಯಪುರ, ಯಾದಗಿರಿ, ಇದು ಮೇಲಿನ ಸ್ಟ್ರೆಚ್ ಆಯಿತು. ಈ 3 ಜಿಲ್ಲೆಗಳು ಮಧ್ಯದಲ್ಲಿಯೂ ಮೇಲ್ಗಡೆನೂ ಆಗೋದ್ರಿಂದ ನಮ್ಮ ಕರ್ನಾಟಕದಲ್ಲಿ ಇಂಟರ್ನಲಿ ಜಾಸ್ತಿ ಕನೆಕ್ಷನ್ ಆಗಲಿಕ್ಕಿದೆ ಮತ್ತು ಟ್ರಾನ್ಸ್ಪೋರ್ಟೇಷನ್ ಹೆಚ್ಚಲಿಕ್ಕಿದೆ. ಇದಲ್ಲದೆ ಎಕಾನಮಿ ಕೂಡ ಬೆಳಿಲಿಕ್ಕಿದೆ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ಹೊಸ ಒಂದು ವಿಶ್ಲೇಷಣೆ. ಹೇಗಿತ್ತು ಅಂತಕ್ಕಂಥದ್ದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಜಿಲ್ಲೆಯಲ್ಲಿ ಕೂಡ ರೈಲ್ವೆ ಕನೆಕ್ಟಿವಿಟಿ ಇದೆಯಾ, ಇಲ್ಲಾಂದರೆ ನಿಮಗೆ ಯಾವ ಜಿಲ್ಲೆಗೆ ರೈಲ್ವೆ ಕನೆಕ್ಟಿವಿಟಿ ಬೇಕು ಅಂತಕ್ಕಂಥದ್ದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಧರಣೀಶ್ ಹೆಗ್ಡೆ. ಧನ್ಯವಾದಗಳು.